ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಸ್ಟಾರ್ಟರ್ ಮೆನುನ ಮಾಡೋಣ. ಅದು ಕೂಡ ಚಿಕನ್ ಬಳಸದೆ K F C ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಗೆಸ್ಟ್ ಎಲ್ಲ ಬಂದಾಗ ಎರಡೇ ಮೊಟ್ಟೆಯಿಂದ ಮಾಡುವ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಯಾಗಿದೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಎರಡು ಮೊಟ್ಟೆನ ತಗೊಂಡಿದ್ದೀನಿ. ಎರಡು ಮೊಟ್ಟೆ ಚೆನ್ನಾಗಿ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎರಡು ಮೊಟ್ಟೆ ಒಡೆದಾಕ್ತಾ ಇದ್ದೀನಿ. ಇದರಲ್ಲಿ ಉಪ್ಪಾಗಲಿ ಅಥವಾ ಪೆಪ್ಪರ್ ಪೌಡರ್ ಏನನ್ನೂ ಸೇರಿಸ್ಕೊಳ್ತಾ ಇಲ್ಲ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಇದರಿಂದನೇ ನಾವು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಎರಡರಿಂದ ಎರಡು ಮೊಟ್ಟೆಯಿಂದನೇ ತುಂಬಾ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಯಾಕಂದರೆ ನಾವು ಚೆನ್ನಾಗಿ ಬೀಟ್ ಮಾಡೋದ್ರಿಂದ ತುಂಬಾ ಫ್ಲಫಿಯಾಗಿ ಬರುತ್ತೆ ಮೊಟ್ಟೆ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತಾರೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಮಕ್ಕಳಿಗೆ ಯಾವಾಗಾದರೂ ಬೋರೆಲ್ಲ ಆದಾಗ ಮೊಟ್ಟೆ ಇದ್ದರೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬ ಕ್ವಿಕ್ಕಾಗಿ ಕೂಡ ಆಗೋ ರೆಸಿಪಿ ಕೂಡ ಇದು, ಬೇಗನೆ ಆಗುತ್ತೆ. ತುಂಬ ಜನಕ್ಕೆ ಆಗುವಷ್ಟು ಕೂಡ ನಾವು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಬೋದು. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೂ ಈ ಮೊಟ್ಟೆಯಿಂದ ಎಷ್ಟು ಚೆನ್ನಾಗಿರೋ ರೆಸಿಪಿ ಬರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇಲ್ಲಿ ಪಡ್ಡು ಮಾಡೋ ಕಾವಲೆ ಇರುತ್ತಲ್ಲ, ಅದರಲ್ಲಿ ಈ ಥರ ನಾನು ಎರಡು ಮೊಟ್ಟೆನ ತಗೊಂಡು ಈ ಥರ ನಾನು ಹಾಕ್ಕೊಂಡು ಪಡ್ಡು ಥರ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಆಗಿದೆ. ಇವಾಗ ಒಂದು ಹತ್ತರಿಂದ ಹದಿನೈದರ ತನಕ ರೆಡಿ ಆಗುತ್ತೆ. ಎರಡು ಮೊಟ್ಟೆ ಇದ್ರೇ ಇಷ್ಟೊಂದೆಲ್ಲ ಆಗುತ್ತಲ್ವ. ಈ ಥರ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮೊಟ್ಟೆನ. ಕ ನಿಮಗೆ ಈ ಥರ ಪಡ್ಡು ಕಾವಲಿ ಇಲ್ಲ ಅಂದರೆ ನೀವು ಆಮ್ಲೆಟ್ ಥರ ಮಾಡಿಕೊಂಡು ನೀವು ಚಿಕ್ಕ ಚಿಕ್ಕ ಪೀಸನ್ನಾಗಿ ಕೂಡ ರೆಡಿ ಮಾಡಿಕೊಂಡು ಇಟ್ಕೊಳ್ಬೋದು. ನಿಮ್ಮ ಹತ್ರ ಪಡ್ಡು ಕಾವಲಿ ಇದೆ ಅಂದರೆ ಈ ಥರ ನೀವು ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಆಮ್ಲೆಟ್ನ ರೆಡಿ ಮಾಡೋ ಥರ ನೀವು ಚಿಕ್ಕ ಚಿಕ್ಕ ಪೀಸನ್ನಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ಇವಾಗ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸೈಡಿಗೆ ಇಟ್ಟಾದಮೇಲೆ ಇವಾಗ ಒಂದು ಬೌಲಲ್ಲಿ ಒಂದು ಲೋಟದಷ್ಟು ಹಾಲು, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆಗೆ ಉಪ್ಪೆಲ್ಲ ಏನೂ ಹಾಕಿಲ್ಲ ಅಲ್ವಾ, ಇಲ್ಲಿ ಉಪ್ಪೆಲ್ಲ ಹಾಕುವುದರಿಂದ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇದು ಈ ದ ಈ ಥರ ಮಾಡಿ ನೀವು ಒಂದು ಅರ್ಧ ಗಂಟೆ ಆದರೂ ಇಡಬೇಕಾಗತ್ತೆ. ಇವಾಗ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎರಡು ಟೀ ಸ್ಪೂ ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಇಷ್ಟನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಸೇಮ್ K F C ಟೇಸ್ಟಲ್ಲಿ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊಂದು ಟೇಸ್ಟಿಯಾಗುತ್ತೆ ಅಂತ. ಇವಾಗ ಅರ್ಧ ಗಂಟೆ ಆದಮೇಲೆ ನೋಡಿ, ಇವಾಗ ಏನು ಸೋಕ್ ಮಾಡಿ ಇಟ್ಟಿದ್ನಲ್ವ, ಇದನ್ನು ಈ ಥರ ನಾನು ಡಿಪ್ ಮಾಡ್ಕೊಳ್ತೀನಿ. ಡ್ರೈ ಪೌಡರಲ್ಲಿ ಡಿಪ್ ಮಾಡಿಕೊಂಡು ಇದನ್ನು ಮತ್ತೆ ಅದೇ ನೀವು ಹಾಲು ಹಾಲಿನ ಮಿಕ್ಸ್ಚರ್ ಏನಿದೆ ಅಲ್ವಾ, ಅದರಲ್ಲಿ ಒಂದ್ಸಲ ನೀವು ಡಿಪ್ ಮಾಡ್ಕೊಳ್ಳಿ.
ಈ ಥರ ನೀವು ಮತ್ತೊಂದು ಸಲ ಡಿಪ್ ಮಾಡಿಕೊಂಡು ಮತ್ತೆ ಅದನ್ನು ಅದೇ ಪೌಡ್ರಲ್ಲಿ ಇನ್ನೊಂದು ಸಲ ಡಿಪ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾದ ಸ್ಟಾರ್ಟರ್ ರೆಡಿ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇನ್ನೊಂದು ಕೂಡ ಇದೇ ಥರ ನಾನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನಾನು ಒಂದು ಸಲ ಪೌಡರಲ್ಲಿ ಡಿಪ್ ಮಾಡಿದ ಮೇಲೆ, ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿದ ಮೇಲೆ ಹಾಲಿನ ಮಿಕ್ಸ್ಚರ್ ಏನಿರುತ್ತಲ್ವ ಅದನ್ನು ಅದರಲ್ಲಿ ಮತ್ತೆ ಡಿಪ್ ಮಾಡಿಕೊಂಡು ಮತ್ತೊಂದು ಸಲ ನಾನು ಈ ಥರ ಮೈದಾ ಹಿಟ್ಟಲ್ಲಿ ಈ ಥರ ನಾನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದೇ ಹಾಲಿನ ಮಿಕ್ಸ್ಚರಲ್ಲಿ ಮಿಕ್ಸ್ ಮಾಡಲಿಕ್ಕೆ ರೆಡಿ ಬೇಡ ಅಂದರೆ ನೀವು ಕೋಲ್ಡ್ ವಾಟರಲ್ಲಿ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಹಾಲಿನ ಮಿಕ್ಸ್ಚರ್ ಇರೋದ್ರಿಂದ ತುಂಬಾ ಇದೆ, ತುಂಬ ಅಂದರೆ ಇದಕ್ಕೆ ಸಾಕಾಗುತ್ತೆ. ಎರಡು ಮೊಟ್ಟೆಗೆ ಒಂದು ಗ್ಲಾಸಷ್ಟು ಹಾಲು ಸಾಕಾಗುತ್ತೆ ನೋಡಿ. ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲದು ರೆಡಿ ಮಾಡಿಕೊಂಡು ಇಟ್ಟಿದ್ಮೇಲೆ ಇವಾಗ ನೋಡಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಇದು. ಇದು ಹೊಸ ರೆಸಿಪಿ, ನಾನೆಲ್ಲೂ ನೋಡಿಲ್ಲ, ಬೇರೆ ಯಾರು ಬೇರೆ ಯಾರು ಮಾಡಿದ್ದು ನಾನು ಕೂಡ ನೋಡಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಮಾಡಿಕೊಂಡು ತಿನ್ಕೊಂಡು ಟ್ರೈ ಮಾಡಿ ನೋಡಿ. ಈ ಥರ ನಾನು ಎಲ್ಲದೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡಷ್ಟು ಆಗುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಎರಡು ಮೊಟ್ಟೆ ಇದ್ರೂ ಸಾಕಾಗುತ್ತೆ, ಮಕ್ಕಳಿಗೂ ಕೂಡ ಒಳ್ಳೆ ಟೈಮ್ ಪಾಸ್ ಆಗುತ್ತಲ್ವ. ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿ, ಆಯಿಲ್ ಬಿಸಿ ಆದಮೇಲೆ ಒಂದೊಂದಾಗಿ ನಾನು ಈ ಮೊಟ್ಟೆ ಮಿಕ್ಸ್ಚರನ್ನು, ನಾನು ಮೊಟ್ಟೆನ ಏನು ಡಿಪ್ ಮಾಡ್ಕೊಂಡಿದ್ನಲ್ವ ಅದನ್ನು ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಮಾಡಬೇಕಾಗತ್ತೆ. ಒಂದ್ಸಲ ನೀವು ಮೊಟ್ಟೆನ ಅಂದರೆ ರೆಡಿ ಮಾಡ್ಕೊಂಡಂಥ ಪಡ್ಡು ಮೊಟ್ಟೆನ ಪೌಡ್ರಲ್ಲಿ ಮಿಕ್ಸ್ ಆದಮೇಲೆ ಬೇಗನೆ ಮಾಡ್ಕೊಳ್ಬೇಕಾಗುತ್ತೆ. ಗ್ಯಾಸ್ ಫ್ಲೇಮ್ ಕೂಡ ಹೈ ಆಗೇ ಇರಲಿ, ಯಾಕಂದರೆ ಸ್ಲೋ ಆಗಿರೋದು ಇರೋದ್ರಿಂದ ಸ್ವಲ್ಪ ಸಾಫ್ಟ್ ಆಗುತ್ತೆ. ಹೈ ಯಾಕಂದರೆ ಆಲ್ರೆಡಿ ಇದು ಬೆಂದಿರೋ ಮೊಟ್ಟೆ ಅಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ. ಹೈ ಆಗಿದ್ದರೆ ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಎಷ್ಟೊಂದಾಗಿದೆ ನೋಡಿ. ಈ ಸ್ನ್ಯಾಕ್ಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.